ನಟುವರ ಜಾತಿ, ಅತ್ಯಂತ ಕೀಳು ಕುಲದಲ್ಲಿ ಹುಟ್ಟಿದಂತಹ ನಟುವರ ಜಾತಿ ಆಗಿರುವಂತಹ ನನ್ನನ್ನ ತೆಗೆದುಕೊಂಡು ಒಂದು ಭಕ್ತಿ ಜ್ಞಾನ ವೈರಾಗ್ಯವನ್ನು ಗುರುತಿಸಿ ಗುರು Basavanna ನವರು ನನಗೆ ಮೊಟ್ಟ ಮೊದಲನೆಯ ಶೂನ್ಯ ಪೀಠದ ಜಗದ್ಗುರುವನ್ನಾಗಿ ಮಾಡಿದಕ್ಕಾಗಿ ನಾನು ಬಸವ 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 ಅಂತ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಸೃಷ್ಟಿಕರ್ತ ಲಿಂಗದೇವನನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತ, ಮಹಾಮಾನವತವಾದಿ ಮಂತ್ರಪುರುಷ ಸ್ತ್ರೀಕುಲ ಉದ್ಧಾರಕ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು Basavanna ನವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತ, ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರನ್ನ, ಪರಮ ಪೂಜ್ಯ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಇಂದು ನಮ್ಮ ಒಂದು ಸನ್ಮಾನವನ್ನ ಸ್ವೀಕಾರ ಮಾಡಲಿಕ್ಕೆ ಬಂದಂತಹ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶರಣರಾದಂಥ ಸಿದ್ದರಾಮಯ್ಯನವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಪೂಜ್ಯರ ಪವಿತ್ರ ಪಾದಕ್ಕೆ ಶರಣೆಂದು ಇಲ್ಲಿ ನೆರೆದಂತಹ ಎಲ್ಲ ಆತ್ಮೀಯ ಶರಣ ತಂದೆ ತಾಯಿಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇದು ನಮಗೆ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ಒಂದು ಕಡೆ ಹೇಳ್ತಾ ಇದ್ದಾರೆ, ಕರ್ತನೆಂಬ ಕಲಾವಿದ ಮನುಕುಲದ ಇತಿಹಾಸದ ಭಿತ್ತಿಯ ಮೇಲೆ ಚಿತ್ರಿಸಿದ ಅಪ್ರತಿಮ ಪರಿಪೂರ್ಣ ಚಿತ್ರ ವಿಶ್ವಗುರು Basavanna ನವರು. ಈ ಜಗತ್ತಿಗೆ ಬಂದದ್ದೇ ಒಂದು ವೈಶಿಷ್ಟ್ಯಪೂರ್ಣವಾದಂಥದ್ದು ಅಂದಾಗ Basavanna ವಿಶ್ವಗುರು Basavanna ನವರ ಜೀವನವನ್ನು ನೋಡಿದಾಗ ಮಡಿವಾಳ ಮಾಚಿದೇವರು ಹೇಳ್ತಾರೆ, ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ ಅಂತ ಹೇಳ್ತಾರೆ. ವಚನ ಬಹಳ ದೊಡ್ಡದಿದೆ, ನಾನು ತಕೊಳ್ಳಲ್ಲ, ಕೊಟ್ಟಿದ್ದೆ ಹತ್ತು ನಿಮಿಷ, ನಾನು ಹತ್ತು ನಿಮಿಷದಲ್ಲೇ ವಿಚಾರವನ್ನು ಪ್ರಸ್ತಾಪ ಮಾಡ್ಬೇಕು. ಎತ್ತೆತ್ತ ನೋಡಿದರತ್ತ ಬಸವನೆಂಬ ಬಳ್ಳಿಯಯ್ಯ. ನಾನು ಈ ವಚನವನ್ನು ಓದ್ತಿದ್ದೆ, ಪ್ರವಚನದಲ್ಲಿ ಹೇಳ್ತಿದ್ದೆ. ಆದ್ರೆ ಈಗ ಒಂದು ತಿಂಗಳು ಏನು ನಾವು ಬಸವ ಸಂಸ್ಕೃತಿ ಅಭಿಯಾನವನ್ನ ನಾವು ಮಾಡಿ ನಾಡಿನಾದ್ಯಂತ ಸಂಚಾರ ಮಾಡಿದಾಗ ನಮಗೆ ಗೊತ್ತಾಯ್ತು, ಎತ್ತೆತ್ತ ನೋಡಿದರತ್ತ ಬಸವನೆಂಬ ಬಳ್ಳಿಯಯ್ಯ. ಏನು ಉತ್ಸಾಹ, ಏನು ಅಭಿಮಾನ ನಮ್ಮ ಶರಣರಿಗೆ, ಬಹಳ ಖುಷಿ. ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು. ಇದನ್ನು ನೋಡಿದಾಗ ನನಗೀಗ ಈ ನಮ್ಮ ರಾಜಧಾನಿಯಾದಂತ ಬೆಂಗಳೂರು ನಗರದಲ್ಲಿ ಎಲ್ಲ ದೊಡ್ಡ ದೊಡ್ಡ ಏನಂದ್ರೆ ಛತ್ರಗಳು, ಬೇರೆ ಬೇರೆ ಮಠಗಳಲ್ಲೆಲ್ಲ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಾಡಿದಂತ ಸಂದರ್ಭದಲ್ಲಿ ಎಲ್ಲಿ ನೋಡಿದಲ್ಲಲ್ಲಿ ಬಸವ ಪೂಜೆ, ಲಿಂಗ ಪೂಜೆಯನ್ನ ಮಾಡುವುದನ್ನು ನೋಡಿದಾಗ ಅಂದ್ರೆ ಲಿಂಗವೆಂಬ ಗೊಂಚಲು, ಲಿಂಗವೆಂಬ ಗೊಂಚಲು ಎಲ್ಲರೂ ಲಿಂಗ ಪೂಜೆಯನ್ನು ಮಾಡಿದ್ರು. ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಈ ಭಕ್ತಿ ಅನ್ನುವ ರಸ ಹೇಗಿರುತ್ತೆ ಅಂದ್ರೆ ಈ ಅಭಿಯಾನಕ್ಕೆ ನೀವೆಲ್ಲ ಬಂದದ್ದೇ ಸಾಕ್ಷಿಯಾಗಿದೆ. ಇದನ್ನು ನೋಡಿದಾಗ ನಮಗೆ ಬಹಳ ಖುಷಿ. ಅದೇ ರೀತಿ ಹೇಳ್ತಾ ಇದ್ದಾರೆ, ಬ ಎಂಬಲ್ಲಿ ಎನ್ನ ಬಹು ಹದಿತ್ತಯ್ಯ, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನಯ್ಯ, ಓ ಎಂದು ವಚಿಸುವರೆ ವಸ್ತು ಚೈತನ್ಯಾತ್ಮಕನಾದೆನಯ್ಯ, ಇಂತಿ ಬಸವಾಕ್ಷರೇತ್ರವೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುದ ಬೆಳಗಿದ ಭೇದವನ್ನರಿದು ಆನು ನೀನು ಬಸವ ಬಸವ ಎನ್ನುತ್ತಿದ್ದೆವಯ್ಯ ಸಿದ್ದರಾಮಯ್ಯ ಲಿಂಗ ಗುರು ಗುಹೇಶ್ವರ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಅಂದಾಗ ಎಂಥ ಒಂದು ಸಂತೋಷ. ಇದನ್ನ ನಾನು ಮೇಲಿಂದೆಲ್ಲ ವರ್ಣನೆ ಮಾಡಿ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಈಗ ನಾನು ಹೇಳ್ಬೇಕಾದದ್ದು ಏನಂದ್ರೆ, ನಾನು ನೀನು ಬಸವ ಬಸವ ಎನ್ನುತ್ತಿದ್ದೆವಯ್ಯ ಅಂತ ಹೇಳ್ತಾರೆ ಅಲ್ಲಮ ಪ್ರಭುದೇವರು. ಶೂನ್ಯ ಪೀಠದ ಮೊಟ್ಟ ಮೊದಲನೆಯ ಜಗದ್ಗುರು ಅಲ್ಲಮ ಪ್ರಭುದೇವರು ಹೇಳೋದು ನಾನು ಹೇಳ್ತೀನಿ, ಅದು ನನ್ನ ಕರ್ತವ್ಯ. ಯಾಕೆ ಅಂದ್ರೆ ನಟುವರ ಜಾತಿ ಅತ್ಯಂತ ಕೀಳು ಕುಲದಲ್ಲಿ ಹುಟ್ಟಿದಂತಹ ನಟುವರ ಜಾತಿ ಆಗಿರುವಂತಹ ನನ್ನನ್ನ ತೆಗೆದುಕೊಂಡು ಒಂದು ಭಕ್ತಿ ಜ್ಞಾನ ವೈರಾಗ್ಯವನ್ನು ಗುರುತಿಸಿ ಗುರು Basavanna ನವರು ನನಗೆ ಮೊಟ್ಟ ಮೊದಲನೆಯ ಶೂನ್ಯ ಪೀಠದ ಜಗದ್ಗುರುವನ್ನಾಗಿ ಮಾಡಿದಕ್ಕಾಗಿ ನಾನು ಬಸವ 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 ಅಂತ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ನಾನು ಹೇಳ್ತೀನಿ, ಆದ್ರೆ ನೀನು ಹೇಳ್ಬೇಕು. ಯಾಕೆ ಹೇಳ್ಬೇಕು? ದೇವ್ರು ಯಾಕೆ ಹೇಳ್ಬೇಕು ಅಂದ್ರೆ, ನಿರಾಕಾರ ನಿರ್ಗುಣ ನಿರಂಜನ ಪರಮಾತ್ಮನನ್ನ ಇಡೀ ಜಗತ್ತಿನಲ್ಲಿಯೇ, ಕರ್ನಾಟಕ ಅಲ್ಲ, ಭಾರತವಲ್ಲ, ಇಡೀ ಜಗತ್ತಿನಲ್ಲಿಯೇ ನಿರಾಕಾರ ನಿರ್ಗುಣ ಪರಮಾತ್ಮನನ್ನ ಧ್ಯಾನ ಮಾಡೋರಿದ್ದಾರೆ, ಪ್ರಾರ್ಥನೆ ಮಾಡೋರಿದ್ದಾರೆ. ಆದ್ರೆ ಕೈಯಾರೆ ಪೂಜಾ ಮಾಡಕ ಕಲಿಸ್ಕೊಟ್ಟಿದ್ದು ಗುರು Basavanna ನವರು. ಅದಕ್ಕಾಗಿ ದೇವರೇ ನಿನ್ನ ರೂಪವನ್ನ ಜಗತ್ತಿಗೆ ತಿಳಿಸ್ಕೊಟ್ರು Basavanna ನವರು, ನಿನ್ನ ಸ್ವರೂಪವನ್ನು ಹೇಗಿದೆ ಅಂತ ತಿಳಿಸ್ಕೊಟ್ರು, ನಿನ್ನನ್ನು ಹೇಗೆ ಪೂಜಾ ಮಾಡ್ಬೇಕು ಅಂತ ತಿಳಿಸ್ಕೊಟ್ರು. ಅದಕ್ಕಾಗಿ ನೀನು ಕೂಡ ಬಸವ ಬಸವ ಅನ್ನುವಪ್ಪ ಅಂತ ತಿಳ್ಕೊಂಡು ಹೇಳಿ ದೇವರಿಗೂ ಕೂಡ ಅಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಜಗತ್ತಿನಲ್ಲೇ ಅದ್ವಿತೀಯವಾದಂಥದ್ದು Anubhava Mantapa. ಇಡೀ ಜಗತ್ತಿನಲ್ಲೇ ಅದ್ವಿತವಾದಂಥದ್ದು Anubhava Mantapa ಅಂದ್ರೇನು? ಈಗಿನ ವಿಶ್ವವಿದ್ಯಾಲಯ ಇದ್ದ ಹಾಗೆ Anubhava Mantapa ಅಂದ್ರೆ ಈಗಿನ ವಿಶ್ವವಿದ್ಯಾಲಯ ಇದ್ದ ಹಾಗೆ. ಈ ವಿಶ್ವವಿದ್ಯಾಲಯದಲ್ಲಿ ತಲೆಯನ್ನ ದೊಡ್ಡದನ್ನಾಗಿ ಮಾಡಿ ಹೃದಯವನ್ನ ಕಿರಿದಾಗಿ ಮಾಡಿಸುವಂತ ಶುಷ್ಕ ಶಿಕ್ಷಣವನ್ನ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾ ಇದ್ದಾರೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಗುರು Basavanna ನವರು ಏನಂದ್ರೆ ವಿಶ್ವವಿದ್ಯಾಲಯ Anubhava Mantapa ಎನ್ನುವಂತ ಈ ವಿಶ್ವವಿದ್ಯಾಲಯದಲ್ಲಿ ಬುದ್ಧಿಯನ್ನ ಕೆರಳಿಸಿ ಭಾವವನ್ನ ಅರಳಿಸುವಂತಹ ಸುಜ್ಞಾನದ ಶಿಕ್ಷಣವನ್ನ ಕೊಟ್ಟು ಅವರಿಗೆ Anubhava Mantapa ದಲ್ಲಿ ಅಧ್ಯಾತ್ಮದ ಒಂದು ವೈಶಿಷ್ಟ್ಯಪೂರ್ಣವಾದಂಥ ವಿಚಾರವನ್ನ ತಿಳಿಸಿಕೊಟ್ಟವರು ಗುರು Basavanna ನವರು. ಅಂದಾಗ ಇಂಥ ವಿಶ್ವ ವಿನೂತನವಾದಂಥ Anubhava Mantapa ದಲ್ಲಿ ಹೇಗಿತ್ತು? ಸಾಮಾನ್ಯವಾಗಿ ಸಂಸಾರದಲ್ಲಿ ಹೇಗಿರುತ್ತೆ ಅಂದ್ರೆ, ತೇಲಿದರೆ ಆಯಾಸ, ಮುಳುಗಿದರೆ ದುಃಖ. ನಿಮ್ಮ ಸಂಸಾರದಲ್ಲಿ ತೇಲಿದರೆ ಆಯಾಸ, ಮುಳುಗಿದರೆ ದುಃಖ. ಆದರೆ ಹನ್ನೆರಡನೇ ಶತಮಾನದ ಈ Anubhava Mantapa ದಲ್ಲಿ ರಾಜಹಂಸಗಳಾದಂತಹ ಈ ಒಂದು ಸಾಧಕ ಸಾಧಕಿಯರಿಗೆ ಹೇಗಿತ್ತು ಅಂದ್ರೆ, ಅದರೊಳಗೆ ಮುಳುಗಿದರೆ ಆನಂದ, ತೇಲಿದರೆ ಅಶಾಂತಿ. ಮುಳುಗಿದರೆ ಆನಂದ ಇರ್ತಿತ್ತು, ತೇಲಿದರೆ ಶಾಂತಿ ಇರ್ತಿತ್ತು. ಇಂಥ ವೈಶಿಷ್ಟ್ಯಪೂರ್ಣವಾದಂಥ Anubhava Mantapa ವನ್ನ ಗುರು Basavanna ನವರು ಕಟ್ಟಿದ್ರು. ಹನ್ನೆರಡನೇ ಶತಮಾನದಲ್ಲಿಯೇ ವಾಕ್ ಸ್ವತಂತ್ರತೆ, ವಿಚಾರ ಸ್ವತಂತ್ರತೆ, ಇಲ್ಲಿ ಆಚಾರ ಸ್ವಾತಂತ್ರ್ಯತೆಯನ್ನ ಅವರು ಕೊಟ್ಟಿದ್ರು ಗುರು Basavanna ನವರು ಅಂದಾಗ ಆಗಿನ ಕಾಲದಲ್ಲೇ ಹೇಗಿರ್ಬೇಕು ವಿಚಾರ ಮಾಡ್ರಿ. ಆದರೆ ಗುರು Basavanna ನವರು ನಮಗಾಗಿ ಬಾಳಿ, ನಮಗಾಗಿ ಬದುಕಿ, ನಮಗಾಗಿ ಗಂಧದ ಕೊರಡಿನಂತೆ ಜೀವನವನ್ನ ಸವಿಸಿ, ಕೊನೆಗೆ ನಮಗಾಗಿ ತಮ್ಮ ಉನ್ನತವಾದ ಪದವಿಯಾದಂತ ಪ್ರಧಾನ ಪಟ್ಟಕ್ಕೆ ರಾಜೀನಾಮೆ ಕೊಟ್ಟಂತ ಮಹಾತ್ಯಾಗಿ ಗುರು Basavanna ನವರು ಅಂದಾಗ ಅವರನ್ನ ನಾವೆಷ್ಟು ಕೊಂಡಾದರೂ ಕಡಿಮೆನೆ. ಅದಕ್ಕೆ Anubhava Mantapa ಅಂತ ಯಾಕೆ ಹೆಸರಿಟ್ರು ಅಂದ್ರೆ, ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಲಿಂಗಾನುಭಾವದಲ್ಲಿ ನಿಮ್ಮ ಕಂಡೆನ್ನ ಮರದೆ ಕಾಣ ಕೂಡಲ ಸಂಗಮ ದೇವ. ಅರಿವಿನ ತೃಪ್ತಿಗೆ ಅನುಭಾವನೆ ಬೇಕು ಅಂತ ತಿಳ್ಕೊಂಡು ಹೇಳಿ ಅಧ್ಯಾತ್ಮದ ಒಂದು ವಿಶ್ವವಿದ್ಯಾಲಯವಾದಂತ ಆ ಸಂಸ್ಥೆಗೆ Anubhava Mantapa ಅಂತ ಹೆಸರಿಟ್ರು. ಇಲ್ಲಿ ಹೇಗಿತ್ತು ಅಂದ್ರೆ, ವಿದ್ಯೆ ಒಂದೇ ದೇವನಲಿಸುವ ಸಾಧನ ಎನ್ನುವ ಈ ಭಾರತ ಭೂಮಿಯಲ್ಲಿ ಉದ್ಯೋಗವು ದೇವನಲಿಸುವ ಸಾಧನ ಅಂತ ಹೇಳಿದಂತ ಏಕೈಕ ವ್ಯಕ್ತಿ ಯಾರ ಇದ್ರೆ ಗುರು Basavanna ನವರು. ಉದ್ಯೋಗನೂ ಕೂಡ ದೇವನು ಒಲಿಸಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನ ಗುರು Basavanna ನವರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದಾಗ Anubhava Mantapa ದಲ್ಲಿ ಎಂಥ ಒಂದು ವೈಶಿಷ್ಟ್ಯಪೂರ್ಣವಾದ ಚಿಂತನ ಮಂಥನವನ್ನ ಮಾಡಿ ಅಲ್ಲಿ ವಚನ ಸಾಹಿತ್ಯವನ್ನ ಜಗತ್ತಿಗೆ ಕೊಟ್ರು. ಈ Vachana Sahitya ಎಷ್ಟು ವೈಶಿಷ್ಟ್ಯಪೂರ್ಣವಾದದ್ದು ಅಂದ್ರೆ, ಒಂದೇ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೇನ್ನೊಣಗಳು ಕಿಲೋಮೀಟರ್ ದೂರ ಹೋಗಿ ಆ ಹೂವಿನಲ್ಲಿರುವಂತ ಮಕರಂದವನ್ನು ಹೀರಿಕೊಂಡು ಬಂದು ಆ ಜೇನು ಗೂಡಿನಲ್ಲಿ ಕೂತು ರಾಣಿ ಜೇನಿನ ನೇತೃತ್ವದಲ್ಲಿ ಲಕ್ಷಾಂತರ ಜನ ಜೇನು ನೊಣಗಳು ಸೇರಿ ಜೇನು ತುಪ್ಪವನ್ನ ತಯಾರು ಮಾಡ್ತಾ ಇದ್ದಾವೆ. ಈ ಜೇನು ತುಪ್ಪ ನಮ್ಮ ಮಕ್ಕಳಿಂದ ಮುದುಕರವರೆಗೂ ನಾವು ಜೇನು ತುಪ್ಪವನ್ನ ತಿಂತೀವಿ, ನಾವು ಸ್ವೀಕಾರ ಮಾಡ್ತಾ ಇದೀವಿ. ಇಂಥ ಒಂದು ವೈಶಿಷ್ಟ್ಯಪೂರ್ಣವಾದಂಥ ತತ್ವವನ್ನ ಕೊಡಬೇಕಾದ್ರೆ Anubhava Mantapa ಎನ್ನುವ ಜೇನುಗೂಡಿನಲ್ಲಿ ಬಸವನೆನ್ನುವ ರಾಣಿ ಜೇನಿನ ನೇತೃತ್ವದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳೆನ್ನುವಂತ ಈ ಅಧ್ಯಾತ್ಮದ ದೇವ ದುಂಬಿಗಳು ಇವರು ಬಸವನೆನ್ನುವ ರಾಣಿ ಜೇನಿನ ನೇತೃತ್ವದಲ್ಲಿ ಕೊಟ್ಟಂತದೇ Vachana Sahitya ಎನ್ನುವ ಜೇನುತುಪ್ಪ.
ಈ ಜಗತ್ತಿಗೆ Vachana Sahitya ಎನ್ನುವ ಜೇನುತುಪ್ಪವನ್ನ ಅಲ್ಲಿ ಕೊಟ್ಟರು. ಇದನ್ನು ವರ್ಣನೆ ಮಾಡಬೇಕಾದ್ರೆ, Anubhava Mantapa ದ ವಿಚಾರ ಹೇಳಬೇಕಾದ್ರೆ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಅದು ಸಾಧ್ಯವಿಲ್ಲ. ನಾವು ಗಂಟೆಗಟ್ಟಲೆ ವಿಚಾರವನ್ನು ಹೇಳೋದು, ನಾನು ಜಾಸ್ತಿ ತೆಗೆದುಕೊಳ್ಳೋದಿಲ್ಲ. ನಮಗೆ ನಿಜವಾಗ್ಲೂ ನಮಗೆ ಎಷ್ಟು ಸಂತೋಷ, ಎಷ್ಟು ಆನಂದ ಆಗಿದೆ ಅಂದರೆ, ಏನಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಹೆಸರೇ ಒಂದು ವೈಶಿಷ್ಟ್ಯ. ಹನ್ನೆರಡನೇ ಶತಮಾನದಲ್ಲಿ ಗುರು Basavanna ನವರ ಕಾಲದಲ್ಲಿ ಅಲ್ಲಿ ಏನಂದ್ರೆ ಸೊಲ್ಲಾಪುರದಿಂದ ಸಿದ್ದರಾಮೇಶ್ವರ್ ಬಂದರು. ಸಿದ್ದರಾಮೇಶ್ವರಿಗೆ Basavanna ರ ಬಗ್ಗೆ ಅಪಾರವಾದಂಥ ಭಕ್ತಿ. ಅವ್ರ ವಚನಗಳನ್ನು ನೋಡಿದರೆ ನಮಗೆ ಗೊತ್ತಾಗತ್ತೆ ಎಷ್ಟು ಭಕ್ತಿಯಿಂದ ಅವರು ಅಲ್ಲಿ ಹೇಳ್ತಾ ಇದ್ರು. ಇದನ್ನು ನೋಡಿದಾಗ ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ, ಈ ನಮ್ಮ ಸನ್ಮಾನ್ಯ ಸು ಮುಖ್ಯಮಂತ್ರಿಗಳು ಅವ್ರ ಊರ ಹೆಸರು ಏನು ಅಂದ್ರೆ ಸಿದ್ದರಾಮನ ಹುಂಡಿ ಅಂತ ತಿಳ್ಕೊ. ಇದನ್ನು ನೋಡಿದಾಗ ನಮಗನಿಸ್ತದೆ ಶರಣರ ಹೆಸರಿಡಬೇಕಾದ್ರೆ ಏನೋ ಒಂದು ಕಾರಣ ಇರ್ತದೇನೋ ಅಂತ. ಹಾಗೆ ಧರ್ಮ ಪ್ರಚಾರಕ್ಕಾಗಿ ನಮ್ಮ ಶರಣರು ಸಿದ್ದರಾಮೇಶ್ವರರು ನಾಡಿನಾದ್ಯಂತ ಎಲ್ಲ ಪ್ರಚಾರ ಮಾಡಲಿಕ್ಕೆ ಬಂದಿದ್ರೇನೋ, ಅವ್ರ ಹೆಸರಲ್ಲಿ ಇಟ್ಟಿರ್ಬೇಕೇನೋ ಅಂತ ಅನ್ಸುತ್ತೆ. ಅವ್ರದ್ದೊಂದು ಪರಂಪರೆ ಹೆಂಗಿದೆ ಅಂದ್ರೆ, ಅವ್ರ ಊರಲ್ಲಿ ಮಗು ಮೊದಲನೇ ಮಗು ಹುಟ್ಟಿದಕ್ಕೆ ಒಬ್ಬರಿಗಾರ ಸಿದ್ದರಾಮ ಅಂತ ಹೆಸರು ಬೇಕು, ಸಿದ್ದರಾಮ ಸಿದ್ದರಾಮಯ್ಯ ಏನಾರ ಒಂದು ಹೆಸರು ಇಡಬೇಕು. ಅದನ್ನು ನೋಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ಆ ಅವ್ರ ತಂದೆ ತಾಯಿ ಸಿದ್ದರಾಮಯ್ಯ ಅಂತ ಹೆಸರಿಟ್ಟಿದ್ದು ಇವತ್ತು ನನಗೆ ಅವರು ಸಾರ್ಥಕ ಆಯ್ತೇನೋ ಅಂತ ನನಗನ್ನಿಸ್ತದೆ. ಯಾಕೆಂದ್ರೆ ವಿಶ್ವಗುರು Basavanna ನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಹೇಳಿ ಒಂದು ಘೋಷಣೆಯನ್ನು ಮಾಡಿದ್ದು ಇದು ಸಾಮಾನ್ಯ ಮಾತಲ್ಲ. ಎಂದಾಗ ಎಷ್ಟು ಧೈರ್ಯ, ಎಷ್ಟು ಆತ್ಮಬಲ, ಎಷ್ಟು ವಿಶ್ವಾಸ ಅವರಿಗಿರುವಂತಹ ಭಕ್ತಿಯನ್ನು ನೋಡಿದಾಗ ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಇನ್ನು ಕೆಲವು ವಿಚಾರದವರು ನಮ್ಮ ಏನಂತಂದ್ರೆ ಜಾಮದಾರಪ್ಪ ಅವ್ರು ಕೆಲ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ನಾನು ಅವೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಇನ್ನೊಂದು, ಕಲ್ಯಾಣ ಪಟ್ಟಣದಲ್ಲಿ ಗುರು Basavanna ನವರು ಹನ್ನೆರಡನೇ ಶತಮಾನದಲ್ಲಿ ಅವರ Anubhava Mantapa ವನ್ನ ಕಟ್ಟಿದ್ರು. Anubhava Mantapa ಮತ್ತೆ ನಾಶವಾಯಿತು, ನಮ್ಮ ಶರಣರೆಲ್ಲ ಚೆದರು ಹೋಗಿದ್ರು. ಆದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಮತ್ತೆ ಮರುಕಳಿಸ್ತಾ ಇದೆ ಏನು ಅನ್ನುವ ಹಾಗೆ ಆ ಹನ್ನೆರಡನೇ ಶತಮಾನದ ಗತವೈಭವವನ್ನ ಮತ್ತಿಪ್ಪತ್ತೊಂದನೇ ಶತಮಾನದ ಆ ಕಲ್ಯಾಣದ ಗತ ವೈಭವವನ್ನ ಮೆರೆಸ್ಬೇಕು ಅಂತ ತಿಳ್ಕೊಂಡು ಹೇಳಿ ಅವಾಗ ಶರಣರಾದಂಥ ವಯೋವೃದ್ಧರಾದಂಥ ಗೌರು ಚನ್ನಬಸಪ್ಪವರ ಒಂದು ಆ ಕಮಿಟಿ ಅವ್ರೇನ್ ಮಾಡಿದ್ರು ಅದನ್ನು ಮಾಡಿ ಇಲ್ಲಿ Anubhava Mantapa ಮಾಡಬೇಕು, ನೂತನವನ್ನ Anubhava Mantapa ಮಾಡಬೇಕು ಅಂತ ಬಹಳ ಜನ ದುಡ್ದಾರ. ಈಗ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ನಂತರ ಆರು ನೂರು ಕೋಟಿ ರೂಪಾಯಿಯನ್ನ Anubhava Mantapಕ್ಕೆ ಕೊಟ್ಟಿದ್ದಾರೆ ಅಂದಾಗ ಇವತ್ತ ವಿಶ್ವವಿಖ್ಯಾತ ಆಗೋದ್ರಲ್ಲಿ ಸಂಶಯ ಇಲ್ಲ. ಏನ್ ಸೇರಿ ಅಂದ್ರೆ Anubhava Mantapa ನೋಡಿ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ನಾನು ಇನ್ನು ಜಾಸ್ತಿ ಹೇಳಿಕ್ಕೆ ನಾನು ಇಷ್ಟಪಡೋದಿಲ್ಲ. ಇಷ್ಟೆಲ್ಲ ಸಂಭ್ರಮ, ಇಷ್ಟೆಲ್ಲ ಸ ಇದನ್ನೆಲ್ಲ ನೋಡಿದಾಗ ನನಗೆ ಒಂದು ಮಾತು ನೆನಪಾಗ್ತಾ ಇದೆ. ಏನು ಅಂದ್ರೆ, ಇಷ್ಟೆಲ್ಲ ಸಂಭ್ರಮ, ಒಂದು ತಿಂಗಳು ನಾವು ಅವ್ರ ಜೊತೆಲಿ ಓಡಾಡಿ ಎಲ್ಲರೂ ನಾವು ಅಭಿಯಾನದಲ್ಲಿ ಭಾಗಿಯಾದೀವಿ, ಎಲ್ಲ ಜವಾಬ್ದಾರಿಗಳನ್ನ ಸಾಧಕರಿಗೆ ಒಪ್ಪಿಸಿ ನಾವು ಎಲ್ಲ ಭಾಗಿಯಾಗಿದ್ವಿ. ಅದನ್ನ ಮತ್ತೆ ಇವತ್ತಿನ ಸಭೆಯನ್ನು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಾರೆ, ಎಷ್ಟು ಖುಷಿ ಆಗಿದೆ ರೀ ಅಂದ್ರೆ ಹಂಡೆ ಹಾಲು ಕುಡ್ದಷ್ಟು ಖುಷಿ ಆಗಿದೆ. ಹಂಡೆ ಹಾಲು ಹೆಂಗ್ ಕುಡಿತಾರೋ ಏನೋ ಗೊತ್ತಿಲ್ಲ, ಅಷ್ಟು ಖುಷಿ ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆದ್ರೆ ಪರಮ ಪೂಜ್ಯ ಲಿಂಗ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರು, ಪರಮ ಪೂಜ್ಯ ಮಹಾಜಗದ್ಗುರು ಮಾತೆ ಮಹಾದೇವಿಯವರ ತಾಯಿಯವರ ಒಂದು ಸತ್ ಸಂಕಲ್ಪವನ್ನ ಇವತ್ತು ಈಡೇರುತ್ತಾ ಇದೆ ಏನು ಅಂತ ನನಗನಿಸ್ತಾ ಇದೆ. ನಾನು ಒಬ್ಬ ಲಿಂಗಾನಂದ ಹೋದ್ರೇನಂತೆ ಲಕ್ಷಾಂತರ ಲಿಂಗಾನಂದರು ಹುಟ್ಟಿ ಬರ್ತಾ ಇದ್ದಾರೆ. ನಾನು ಒಬ್ಬಳು ಹೋದ್ರೇನಂತೆ, ನಾನೊಬ್ಬಳು ಹೋದ್ರೆ ಇದು ಹಾಗೆ ನಿಲ್ಲೋದಿಲ್ಲ, ಸಕೀತ ಆಗೋದಿಲ್ಲ. ಮುಂದೆ ಲಕ್ಷಾಂತರ ಜನ ಏನಂದ್ರೆ ಅನುಯಾಯಿಗಳು ತಯಾರಾಗ್ತಾರೆ, ಅಭಿಮಾನಿಗಳು ತಯಾರಾಗ್ತಾರೆ ಎನ್ನುವ ಮಾತನ್ನ ಪರಮ ಪೂಜ್ಯ ಮಾತಾಜಿಯವರು ಈ ಮಾತನ್ನ ಹೇಳಿದ್ರು. ಅಂದಾಗ ನನಗೆ ಅಷ್ಟು ಸಂತೋಷ, ಅಷ್ಟು ಸಂಭ್ರಮ ಅನಿಸ್ತಾ ಇದೆ. ನನಗೆ ಈ ಒಂದು ಸಭೆಯಲ್ಲಿ ಮಾತಾಡ್ಲಿಕ್ಕೆ ಕೊಟ್ಟಂತ ಎಲ್ಲ ಕಾರ್ಯಕರ್ತರಿಗೂ ನನ್ನ ಶರಣನ್ನ ಸಲ್ಲಿಸಿ, ನಿಮಗೆ ಏನಂದ್ರೆ ಶರಣನ್ನ ಸಲ್ಲಿಸಿ ಮಾತನ್ನ ಮುಕ್ತಾಯ ಮಾಡ್ತೇನೆ.